Welcome to SiddhashreeGK channel. So ಈ ಒಂದು ದಿನ ನಾವು ಬರವಣಿಗೆಯಲ್ಲಿ ಬರುವ ಲೇಖನ ಚಿಹ್ನೆಗಳು, ಉಕ್ತ ಲೇಖನ ಟಿಪ್ಪಣಿಯ ಕುರಿತು ನಾವು ತಿಳಿದುಕೊಳ್ಳೋಣ. ಯಾರೆಲ್ಲ ಈ ಚಾನಲನ್ನು ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ತರಗತಿಯನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಬರವಣಿಗೆಯಲ್ಲಿ ಕಂಡುಬರುವ ಲೋಪದೋಷಗಳನ್ನು ಮತ್ತು ಅವರಲ್ಲಿ ಈ ಒಂದು ಚಿಹ್ನೆಗಳನ್ನು ಯಾವ ಜಾಗದಲ್ಲಿ ಬಳಸಬೇಕು ಮತ್ತು ಯಾವ ರೀತಿಯಾಗಿ ಧ್ವನಿ ಏರಿಳಿತಗಳನ್ನು ಕಂಡುಕೊಳ್ಳಬೇಕು ಎಂಬುದನ್ನು ಈ ಒಂದು ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಲೇಖ ಚಿಹ್ನೆಗಳನ್ನು ಯಾವ ಯಾವ ಒಂದು ಭಾಷೆಯ ಮೂಲಕ ನಾವು ಬಳಸ್ತೀವಿ ಅಂತ ನೋಡೋಣ. ಲೇಖನ ಚಿಹ್ನೆಗಳ ಬರಹಕ್ಕೆ ಅರ್ಥ, ಭಾವ, ಸಂಯೋಜನೆ, ಉಚ್ಚಾರ, ಧ್ವನಿ ಏರಿಳಿತ, ನಿರಂತರತೆ ಮತ್ತು ನಿಲುಗಡೆಯ ಕ್ರಮವನ್ನು ತಂದುಕೊಡುವುದು. ಮತ್ತು ಈ ಲೇಖನ ಚಿಹ್ನೆಗಳನ್ನು ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ಲೇಖನ ಚಿಹ್ನೆಗಳನ್ನು ಬಳಸಬೇಕು ಅಂತಂದರೆ, ಪೂರ್ಣ ವಿರಾಮ ನಿಮ್ಗೆ ಗೊತ್ತಿರ್ತದೆ. ಸೊ ಯಾವುದೇ ಒಂದು ವಾಕ್ಯದ ನಂತರ ಫುಲ್ ಸ್ಟಾಪನ್ನು ಬಳಸೋದ್ರಿಂದ ಅಲ್ಲಿ ಒಂದು ಸ್ವಲ್ಪ ಹೊತ್ತು ನಿಂತು ನಾವು ಮುಂದಿನ ವಾಕ್ಯವನ್ನು ಓದಬೇಕು. ಸೊ ಅಲ್ಪ ವಿರಾಮ, ಈಗ ನಾವು ಫಾರ್ ಎಕ್ಸಾಂಪಲ್ಗಳನ್ನು ಹೇಳುವಾಗ ಈ ಒಂದು ಅಲ್ಪ ವಿರಾಮ ಅಂದರೆ ಕಾಮವನ್ನು ನಾವು ಬಳಸ್ತೀವಿ. ಅರ್ಧ ವಿರಾಮ ಅಂದರೆ ಯಾವುದೋ ಒಂದು ಗಾದೆ ಮಾತು ಮತ್ತು ಎರಡೆರಡು ಸೆಂಟೆನ್ಸ್ ಮಿಕ್ಸ್ ಇದ್ದಾಗ ನಾವು ಈ ಅರ್ಧ ವಿರಾಮ ಚಿಹ್ನೆಯನ್ನು ಬಳಸ್ತೀವಿ. ಮತ್ತು ವಿವರಣಾತ್ಮಕ ಚಿಹ್ನೆ, ಪ್ರಶ್ನಾತ್ಮಕ ಚಿಹ್ನೆ ಅಂದರೆ ನಿಮ್ಗೆ ಗೊತ್ತಿರ್ತದೆ, ಕ್ವಶನ್ಸ್, ಯಾವುದೇ ಒಂದು ಕ್ವಶನ್ಸ್ ಕೇಳಿದಾಗ ಪ್ರಶ್ನಾರ್ಥಕ ಚಿಹ್ನೆ ಬಳಸ್ತೀವಿ. ಮತ್ತು ಭಾವಸೂಚಕ ಅಂತಂದರೆ ಯಾವುದೇ ಒಂದು ಭಾವನೆಗಳನ್ನು ವ್ಯಕ್ತಪಡಿಸುವಾಗ ಈ ಭಾವಸೂಚಕವನ್ನು ಬಳಸ್ತೀವಿ. ನೆಕ್ಸ್ಟ್ ಉದ್ಧರಣ ಚಿಹ್ನೆ, ನೆಕ್ಸ್ಟ್ ಆವರಣ ಚಿಹ್ನೆ, ಇದು ಹೆಚ್ಚಾಗಿ ಗಣಿತದಲ್ಲಿ ಮತ್ತು ಬ್ರ್ಯಾಕೆಟ್ಗಳನ್ನು ಬಳಸ್ತೀವಿ. ಮತ್ತು ವಿಭಾಜಕ ಚಿಹ್ನೆ ಮತ್ತು ಸಂಯೋಜಕ ಹೈಫನ್ ಅಂತ ಕರಿತೀವಿ. ಹಾಗಾದರೆ ಈ ಕೈ ಬರಹ ಸಾಮರ್ಥ್ಯ ವೃದ್ಧಿಸುವ ಅಂಶಗಳು ಯಾವುವು ಅಂತಂದರೆ, ವಾಕ್ಯ ರಚನೆ ಅಥವಾ ಅಭ್ಯಾಸ ಮಾಡಿಸುವುದು. ಅಂದರೆ ಬರವಣಿಗೆಯಲ್ಲಿ ಮಕ್ಕಳಿಗೆ ಈ ವಾಕ್ಯ ರಚನೆ ಒಂದು ಅಂದರೆ ಕಾಪಿ ರೈಟಿಂಗ್ ಬರೆಸ್ತೀವಲ್ಲ, ಅದರಿಂದಲೂ ಕೂಡ ಈ ಬರಹದಲ್ಲಿರುವ ದೋಷಗಳನ್ನು ಪರಿಹಾರ ಮಾಡಬಹುದು. ಮತ್ತು ಪೂರ್ಣ ಅರ್ಥ ಕೊಡುವ ಪದಗಳ ಸಮೂಹವೇ ವಾಕ್ಯ ಎಂದು ಕರೆಯಲಾಗುತ್ತದೆ. ಓದು ಬರಹವನ್ನು ವಾಕ್ಯಮಾಲಾ ಪದ್ಧತಿಯಲ್ಲಿ ಕಲಿಸುವುದು ಸರಿಯಾದ ವಿಧಾನ. ಇದುವೇ ವೈಜ್ಞಾನಿಕ ವಿಧಾನ ಅಂತ ಕರಿತೀವಿ. ಅಂದರೆ ಯಾವುದೇ ಒಂದು ಪದ್ಧತಿಯಲ್ಲಿ ಬರವಣಿಗೆಯನ್ನು ಇಂಪ್ರೂವ್ಮೆಂಟ್ ಮಾಡಬೇಕಿದ್ರೆ ವಾಕ್ಯಮಾಲೆ ಪದ್ಧತಿಯ ಮೂಲಕ ನಾವು ಕಲಿಸ್ಬೇಕಂತ ಹೇಳ್ಬೋದು. ಉಕ್ತ ಲೇಖನ ಬರೆಸುವ ಕ್ರಮ ಅಂದರೆ, ಈಗ ನಾವು ಉಕ್ತ ಲೇಖನ ಅಂದರೆ ಡಿಕ್ಟೇಟ್ ಮಾಡ್ತೀವಲ್ಲ ಮಕ್ಕಳಿಗೆ, ಪದ, ಪದಪುಂಜ, ನುಡಿಗಟ್ಟುಗಳು ಮತ್ತು ವಾಕ್ಯಬಂಧಗಳನ್ನು ಮಕ್ಕಳ ಮುಂದೆ ಮೌಖಿಕವಾಗಿ ಹೇಳುತ್ತಾ ಬರೆಸುವುದೇ ಉಕ್ತ ಲೇಖನ, ಡಿಕ್ಟೇಷನ್ ಅಂತ ಕರಿತೀವಿ. ಇದರಿಂದ ಕೇಳಿ ಬರೆಯುವ ಸಾಮರ್ಥ್ಯ ವೃದ್ಧಿಯಾಗುವುದು ಹಾಗೂ ಕೇಳಿ ಬರೆಯುವ ಕ್ರಮ ಆಗಿದೆ. ಅಂದರೆ ಮಕ್ಕಳಿಗೆ ಶಿಕ್ಷಕರು ಕೆಲವೊಂದು ಪದ, ಪದಪುಂಜ, ನುಡಿಗಟ್ಟುಗಳನ್ನು ಮೌಖಿಕವಾಗಿ, ಅಂದರೆ ಯಾವುದೇ ಒಂದು ನೋಟ್ ಬರೆಯದೆ ಮೌಖಿಕವಾಗಿ ಬರೆಯೋದ್ರಿಂದ ಅವರಲ್ಲಿರುವ ದೋಷಗಳನ್ನು ಪರಿಹಾರ ಮಾಡ್ಬೋದು. ನೆಕ್ಸ್ಟು ವಾಕ್ಯವೃಂದ ಅಂದರೆ ಪ್ಯಾರಾಗ್ರಾಫ್ ಅಂತ ಕರಿತೀವಿ. ಒಂದು ನಿರ್ದಿಷ್ಟ ವಿಷಯವನ್ನು ಆಲೋಚನೆ, ಅಂಶ ಅಥವಾ ವಿಷಯದ ಬಗೆಗೆ ಉದ್ದೇಶಪೂರ್ವಕವಾಗಿ, ಕ್ರಮಬದ್ಧವಾಗಿ, ಸುಸಂಬದ್ಧವಾಗಿ ಬರೆಯುವುದು. ಅಂದರೆ ಯಾವುದೇ ಒಂದು ವಾಕ್ಯವನ್ನು ಅಥವಾ ಒಂದು ಐದಾರು ಲೈನಿಂದು ಒಂದು ಕತೆ, ಕವನಗಳನ್ನು ಬರೆಯುವುದನ್ನು ನಾವು ವಾಕ್ಯವೃಂದ ಅಂತ ಕರಿತೀವಿ. ಏಕತೆಯನ್ನು ಕಾಯ್ದುಕೊಂಡು ತರ್ಕಬದ್ಧವಾಗಿ ಸಂಘಟಿಸಿಕೊಂಡು ಬರೆಯುವುದೇ ವಾಕ್ಯವೃಂದ ಆಗಿದೆ. ನೆಕ್ಸ್ಟ್ ಅನ್ನು ಟಿಪ್ಪಣಿ. ಸೊ ಟಿಪ್ಪಣಿ ಬರೆಯೋದು ನಿಮಗೆಲ್ಲರಿಗೂ ಗೊತ್ತಿರ್ತದೆ. ಪಠ್ಯ ಪ್ರಬಂಧದ ವಿವರಣೆ, ಉಪನ್ಯಾಸ ಕೇಳಿ ಗ್ರಹಿಸುತ್ತಾ ಮುಖ್ಯಾಂಶಗಳನ್ನು ಸಂಕ್ಷಿಪ್ತವಾಗಿ ಬರೆಯುವುದೇ ಟಿಪ್ಪಣಿ. ಅಂತಂದರೆ ಕೆಲವೊಂದು ಸಾರಿ ನಾವು ತರಗತಿಯಲ್ಲಿ ಶಿಕ್ಷಕರು ಹೇಳುವಾಗ ನಾವು ಇಂಪಾರ್ಟೆಂಟ್ ಪಾಯಿಂಟ್ಗಳನ್ನು ಟಿಕ್ ಮಾಡ್ಕೋತೀವಲ್ಲ, ಅದಕ್ಕೆ ಏನಂತ ಕರಿತೀವಿ ಅಂದರೆ ಟಿಪ್ಪಣಿ ಅಂತ ಹೇಳ್ತೀವಿ. ಸೊ ಇವೆಲ್ಲದರ ಟಿಪ್ಪಣಿ ಮತ್ತು ಪ್ಯಾರಾಗ್ರಾಫು ಮತ್ತು ಉಕ್ತ ಲೇಖನ ಇದು ಎಲ್ಲದ್ರ ಮೇಲೂ 1 ಮಾರ್ಕ್ TET ಮೇಲೆ ಸಹ ಕನ್ನಡ ಭಾಷೆ ಬೋಧನೆಯ ಮೇಲೆ ಪ್ರಶ್ನೆಗಳು ಬಂದಿದ್ದಾವೆ. ಸೊ ಈ ಒಂದು ತರಗತಿ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಕ್ಲಾಸನ್ನು ಮುಗಿಸೋಣ.